ಇತ್ತ ಉತ್ತರ ಕನ್ನಡದಲ್ಲಿ Anjali Nimbalkar ಅವರಿಗೆ ಭರ್ಜರಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಂಕೋಲದ ಶಿರೂರಿನಲ್ಲಿ ಗ್ರಾಮಸ್ಥರಿಂದ ಅಂಜಲಿಗೆ ಸ್ವಾಗತವನ್ನ ಕೋರಲಾಗಿದೆ. ಅಭ್ಯರ್ಥಿ Anjali Nimbalkar ಅವರ ಪರವಾಗಿ ಮತಯಾಚನೆಗೆ ಕಾಂಗ್ರೆಸ್ನ ಮುಖಂಡರ ದಂಡೆ ಹರಿದು ಬರ್ತಾ ಇದೆ. ಅಂಕೋಲದ ಶಿರೂರಿನಲ್ಲಿ ಭರ್ಜರಿಯಾಗಿ ಸ್ವಾಗತವನ್ನ ಕೋರಿದ್ದಾರೆ Anjali Nimbalkar ಅವರಿಗೆ. ಜೊತೆಗೆ Anjali Nimbalkar ಅವರ ಜೊತೆಗೆ ಅನೇಕ ಕಾಂಗ್ರೆಸ್ನ ಮುಖಂಡರು ಸಾಥನ್ನ ಕೊಡ್ತಾ ಇದ್ದಾರೆ. ಸರ್ಕಾರದ ಗ್ಯಾರಂಟಿ ಕುರಿತು ಗೀತೆಯೊಂದಿಗೆ ಪ್ರಚಾರವನ್ನ ಮಾಡಿದ್ದಾರೆ. ಸಭೆ ಸಮಾರಂಭಗಳ ಮೂಲಕ ಪ್ರಚಾರ ಜೋರಾಗಿ ನಡೆದಿದೆ. ಇದು ಹೋರಾಟದ ಚುನಾವಣೆ ಅಂತ ಸಚಿವ ಮಂಕಾಳ್ ವೈದ್ಯ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಯಾವಾಗಲೂ ಕೂಡ ಬಡವರು, ರೈತರ, ಯುವಕರ ಪರವಾಗಿ ನಿಲ್ಲುತ್ತೆ. ಹೀಗಾಗಿ ಜಿಲ್ಲೆಯ ಸಮಸ್ಯೆಯ ಬಗ್ಗೆ ಬಿಜೆಪಿ ಮಾತನಾಡಲ್ಲ ಅಂತ ಆರ್ ವಿ ದೇಶಪಾಂಡೆ ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಕಾಂಗ್ರೆಸ್ನ ಅನೇಕ ಮುಖಂಡರು ಕೂಡ ಇವತ್ತು Anjali Nimbalkar ಅವರ ಪರವಾಗಿ ಮತಯಾಚನೆ ಮಾಡಿದ್ದಾರೆ. ಅದರಲ್ಲೂ ಕೂಡ ಸಭೆಯಲ್ಲಿ ಮಾತನಾಡಿದ್ದಾರೆ.
ನಮ್ಮ ಲೋಕಸಭಾ ಅಭ್ಯರ್ಥಿ ನಮ್ಮ ಪಕ್ಷದ ಅವರನ್ನ ಸ್ವಾಗತಿಸಬೇಕಂತೆ ಮಂಜುಳಾ ಮತ್ತು ನಮ್ಮ ನಾಗವೇಣಿ ಅವರು ಬಂದು ಅವರಿಗೆ ಸ್ವಾಗತಿಸಬೇಕಾಗಿ ವಿನಂತಿ.
ಮಹಿಳೆಯರು ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ Anjali Nimbalkar ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸ್ತಾ ಇದ್ದಾರೆ. ಇದೊಂದು ಅಭೂತಪೂರ್ವ ಸುಂದರ ಕ್ಷಣ. ಶ್ರೀಮತಿ Anjali Nimbalkar ಅವರಿಗೆ
ನಮ್ಮ ಲೋಕಸಭಾ ಅಭ್ಯರ್ಥಿ ನಮ್ಮ ಪಕ್ಷದ ಅವರನ್ನ ಸ್ವಾಗತಿಸಬೇಕಂತೆ ಮಂಜುಳಾ ಮತ್ತು ನಮ್ಮ ನಾಗವೇಣಿ ಅವರು ಬಂದು ಅವರಿಗೆ ಸ್ವಾಗತಿಸಬೇಕಾಗಿ ವಿನಂತಿ.
ಹೋರಾಟದ ಎಲೆಕ್ಷನ್ ಮೂವತ್ತು ವರ್ಷ ಸುಳ್ಳನ್ನ ಕೇಳಿ ಬೇಡದ್ದನ್ನ ಮಾಡಿ ಈ ಜಿಲ್ಲೆಯನ್ನ ಅಭಿವೃದ್ಧಿನೂ ಕಾಣಲಿಲ್ಲ. ಸಾಮಾನ್ಯ ಜನರು ಬಡವರು ಬದುಕಲಿಕ್ಕೂ ಅವಕಾಶ ಆಗದೇ ಇದ್ದಂತ ಬಿಜೆಪಿ ಸರ್ಕಾರ, ಬಿಜೆಪಿ ಸಂಸದರು ಆರು ಬಾರಿ ಮತ್ತೆ ಯಾವ ಸುಳ್ಳು ಹೇಳ್ತಾ ಬರ್ತಾರೆ ಗೊತ್ತಿಲ್ಲ, ಈಗ ರೆಡಿ ಆಗ್ತಾ ಇದೆ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಯಾರು ಏನೇ ಹೇಳಿದ್ರು ಸುಳ್ಳಿಗೆ ಕಿವಿ ಕೊಡಬೇಡಿ. ಯಾಕೆಂದ್ರೆ ಬಹಳಷ್ಟು ಅಭಿವೃದ್ಧಿ ಆಗೋದು ನಮ್ಮ ಜಿಲ್ಲೆ ಇದೆ, ಕೇಂದ್ರದಿಂದ ಆಗೋದು ನಾವು ರಾಜ್ಯದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದಕ್ಕೆ ಉದಾಹರಣೆ ಅರಣ್ಯ ಇರ್ಬೋದು. ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಕುಟುಂಬ ಇವತ್ತೇ ಅರಣ್ಯದಲ್ಲಿ ವಾಸಿಸ್ತಾ ಇದ್ದಾರೆ. ಇದು ಎರಡ್ ಸಾವಿರದ ಐದು ಎರಡ್ ಸಾವಿರದ ಆರರಲ್ಲೇ ಹಕ್ಕುಪತ್ರ ಕೊಡಬೇಕು ಅಂದೇಳಿ ಆದೇಶ ಆಯಿತು ಸೆಂಟ್ರಲ್ ಗೌರ್ಮೆಂಟ್ ಇಂದ ಮನಮೋಹನ್ ಸಿಂಗ್ ಅವರು ಇರುವಾಗ.
ಎರಡ್ ಸಾವಿರದ ಹದಿಮೂರವರೆಗೆ ಮುಟ್ಲಿಲ್ಲ, ಏನೂ ಮಾಡಲಿಲ್ಲ. ಅದರ ನಂತರ ನಾವು ಶಾಸಕರಾದ್ರು, ಇಲ್ಲಿ ಸತೀಶ್ ಸೈಲೂರು ಶಾಸಕರಾದ್ರು, ನಮ್ಮ ಹಿರಿಯೂರು ಸಚಿವರಿದ್ರು ಆರ್ ವಿ ದೇಶಪಾಂಡೆ ಸಾಹೇಬರು, ಜಿಲ್ಲಾ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿದ್ರು, ತಾಲೂಕಲ್ಲಿ ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿದ್ರು. ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲಿ ನಿಮ್ಮ ಅಧ್ಯಕ್ಷತೆಯಲ್ಲಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇಲ್ಲಾಂದ್ರೆ ಮೆಂಬರ್ ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿ ಪ್ರತಿಯೊಬ್ಬರಿಗೂ ಜಿ ಪಿ ಎಸ್ ಮಾಡಿ ಕೆಲವರಿಗೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಆಯ್ತು. ಅಷ್ಟರೊಳಗೆ ಮತ್ತೆ ಎಲೆಕ್ಷನ್ ಬಂತು, ಮತ್ತೆ ಈಗ ಬಿಜೆಪಿ ಸರ್ಕಾರ ಬಂತು. ಬಂದ ಮೇಲೆ ಒಬ್ಬರಿಗೂ ಹಕ್ಕುಪತ್ರ ಕೊಡೋ ಸಾಯಿಲಿ ಒಂದೇ ಒಂದು ಮೀಟಿಂಗ್ ಸಹ ಮಾಡಲಿಲ್ಲ, ಪ್ರಯತ್ನನೂ ಮಾಡಲಿಲ್ಲ. ಒಂದೇ ಒಂದಿನ ಈ ಜಿಲ್ಲೆಯ ಹೆಸರು, ಉತ್ತರ ಕನ್ನಡ ಕಾರವಾರ ಜಿಲ್ಲೆಯ ಹೆಸರು ಪಾರ್ಲಿಮೆಂಟ್ ಅಲ್ಲಿ ಮಾತಾಡುವಂತ ಯೋಗ್ಯತೆನೂ ಇರಲಿಲ್ಲ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಬಿಜೆಪಿಯವರು ಸುಳ್ಳು ಹೇಳೋದು ಬಿಟ್ರೆ ಮತ್ತೆ ಇಲೆಕ್ಷನ್ ಬಂದ್ಗಳಿಗೆಲ್ಲ ಆರು ತಿಂಗಳ ಇರುವಾಗ ಮತ್ತೆ ಶುರು ಹಚ್ಕೊಂತಾರೆ, ಇವರು ಸ್ವಲ್ಪ ಲೇಟ್ ಆಗಿದೆ, ಮತ್ತೆ ಏನಾದರೂ ಸುಳ್ಳು ಸೃಷ್ಟಿ ಮಾಡಿ ನಿಮ್ಗೆ ಪತ್ ತಪ್ಪು ದಾರಿಗೆ ತಗೊಂಡೋಗುವಂತ ಕೆಲಸ ಮಾಡ್ತಾರೆ. ದಯವಿಟ್ಟು ಅದಕ್ಕೆ ಕಿವಿ ಕೊಡಬೇಡಿ. ನಾವು ನುಡಿದಂತೆ ನಡೆದಿದ್ದೇವೆ. ನಿಮಗೆ ನಮ್ಮ ಆಯ್ಕೆ ಮಾಡುವಾಗ ಹೇಳಿದ್ರು ಅವರು, ಪುರುಷೋತ್ತಮ ನಾಯ್ಕರು ಚಂದ ಮಾಡಿ ಮಾತಾಡಿದ್ರು. ಐದು ಗ್ಯಾರಂಟಿ ಕಾರ್ಡ್ ಅನ್ನ ತಗೊಂಡು ಹೋಗಿ ನಿಮ್ಗೆ ತೋರಿಸ್ಬಿಟ್ಟು ನಮ್ಗೆ ಓಟ್ ಹಾಕಿದ್ರಿ, ಅತು ಅತು ಅತಿ ಹೆಚ್ಚು ಓಟ್ ಈ ಪಂಚಾಯತಲ್ಲಿ ಕೊಟ್ಟಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಧನ್ಯವಾದವನ್ನು ಹೇಳ್ತೀನಿ. ಖಾಲಿ ತೋರಿಸಿದ್ದಷ್ಟೇ. ಈಗ ಹಾಗಲ್ಲ, ಆ ಐದು ಗ್ಯಾರಂಟಿ ನಿಮ್ಗೆ ಮುಡ್ಸಿದ್ದೇವೆ ನಾವು, ಯಾವುದೂ ಉಳಿಸ್ಕೊಳ್ಳಿಲ್ಲ. ಅವರೆಲ್ಲ ಸುಳ್ಳು ಅಂತ ಹೇಳಿದ್ರು, ಆದ್ರೂ ನಾವು ನಿಮ್ಗೆ ಮುಡ್ ಮುಡಿಸಿ ಮತ್ತೆ ಪುನಃ ಐದು ಗ್ಯಾರಂಟಿ ಈ ದೇಶದಲ್ಲಿ ಎಲ್ಲರಿಗೂ ಸಾಮಾನ್ಯ ಜನಕ್ಕೆ ಬಡವರಿಗೆ ಕೊಡಬೇಕು ಅಂದ್ರೆ ಮತ್ತೆ ಪುನಃ ಐದು ಗ್ಯಾರಂಟಿ ಮತ್ತೆ ಕಾರ್ಡ್ ಬರ್ಬೋದು, ಅದನ್ನು ಮುಡಿಸುವಂತ ಕೆಲಸ ಮಾಡ್ತೇವೆ. ನಾವು ಖಂಡಿತ ಸುಳ್ಳು ಹೇಳೋದಿಲ್ಲ, ನಾವು ಕೊಡ್ತೇವೆ ಅಂದ್ಮೇಲೆ ಕೊಡ್ತೇವೆ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇಂಥ ಒಳ್ಳೆ ಅಭ್ಯರ್ಥಿ ಮಾತಾಡುವಾಗಲೇ ಹೇಳಿದೆ, ಸರ್ವಾನುಮತದಿಂದ ಎಲ್ಲೂ ವ್ಯತ್ಯಾಸ ಇಲ್ಲ, ಎಲ್ಲರ ಒಮ್ಮತದ ಅಭ್ಯರ್ಥಿ. ನಮ್ಮ ಜಿಲ್ಲೆಯ ಹೆಸರು ಪಾರ್ಲಿಮೆಂಟ್ ಅಲ್ಲಿ ಎತ್ತಿ ನಮ್ದು ಹೈವೇ ಸಮಸ್ಯೆ ಇರ್ಬೋದು, ಸಿ ಆರ್ ಜೆಡ್ ಸಮಸ್ಯೆ ಇರ್ಬೋದು, ಈ ಕಡೆ ಅರಣ್ಯ ಸಮಸ್ಯೆ ಇರ್ಬೋದು, ಎಲ್ಲದಕ್ಕೂ ಒಂದು ಅಂತ್ಯ ಆಗ್ತದೆ. ಖಂಡಿತ ಡಾಕ್ಟರ್ Anjali Nimbalkar ಅವರು ಇದು ಎಲ್ಲವನ್ನ ಮಾಡ್ತಾರೆ ಅನ್ನುವಂಥದ್ದು ನಿಮ್ಮಲ್ಲಿ ವಿಶ್ವಾಸ ಕೊಡ್ತಾ ನಾವು ಇದ್ದೇವೆ. ನಮ್ಮ ಸ್ಟೇಟ್ ಗೌರ್ಮೆಂಟ್ ಇಂದ ಏನು ಬೇಕು ಅದನ್ನ ಪೂರೈಸ್ತೇವೆ. ಇವರು ಪಾರ್ಲಿಮೆಂಟ್ ಅಲ್ಲಿ ಕೆಲಸ ಮಾಡಿ ನಿಮ್ ಕೆಲಸ ಆಗ್ತದೆ ಅನ್ನುವಂಥದ್ದು ಹೇಳಿ ನಿಮ್ಗೆಲ್ಲರಿಗೂ ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇದೊಂದು ಹೋರಾಟದ ಎಲೆಕ್ಷನ್.
ಐದು ಗ್ಯಾರಂಟಿ ನಾವು ಕೊಟ್ವಿ, ಅದಕ್ಕೆ ಸಲ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಸರ್ಕಾರ ಪ್ರತಿ ವರ್ಷ ವೆಚ್ಚ ಮಾಡ್ಬೇಕು. ಐವತ್ತೈದು ಸಾವಿರ ಕೋಟಿ ರೂಪಾಯಿ ಲೆಕ್ಕ ಹಾಕಿ ಹೇಳಿಕ್ ಬರುದಿಲ್ಲ. ಐವತ್ತೈದು ಸಾವಿರ ಕೋಟಿ ಭಯ ಆಗ್ತದೆ ಈ ಐದು ಗ್ಯಾರಂಟಿಗೆ. ಬಸ್ಲೆ ಹೊರಟ್ರಿ ಈಗ ಶಕ್ತಿ ಕಾರ್ಯಕ್ರಮ. ಎಲ್ಲೆಲ್ಲಿ ಹೋಗ್ಬಂದ್ರಿ? ಎಲ್ಲಿ ಹೋಗ್ಬಂದ್ರಿ ಅಮ್ಮ? ಕಾರವಾರ ಹೋಗ್ಬಂದ್ರಿ? ಹೇಳಮ್ಮ, ನೀ ಹೇಳು. ಕಾರವಾರ ಹೋಗ್ಬಂದಿ? ಕಾರವಾರ ಹೋಗ್ಬಂದಿ. ಮತ್ತೆ ಯಾವ ಯಾವ ದೇವಸ್ಥಾನಕ್ಕೆ ಹೋಗ್ಬಂದ್ರಿ? ಧರ್ಮಸ್ಥಳ ಹೋಗಿದ್ರಿ? ಧರ್ಮಸ್ಥಳಕ್ಕೆ? ತಿರುಪತಿ ಹೋಗ್ಬಂದ್ರಿ? ಎಲ್ಲಮ್ಮ ದೇವಸ್ಥಾನ ಹೋಗ್ಬಂದ್ರಿ? ಶಿರಸಿ ಹೋಗ್ಬಂದ್ರಿ? ಮಾರಿಕಾಂಬ ಜಾತ್ರೆ ಇತ್ತಲ್ಲ, ಮಾರಿಕಾಂಬ ಜಾತ್ರೆ ಹೋಗಿ ಬಂದಿರ್ಬೋದು. ಏನಮ್ಮ? ಹಾ, ಎಷ್ಟು ಟಿಕೆಟ್ ತಗೊಂಡ್ರು? ರೊಕ್ಕ ಎಷ್ಟು ಕೊಟ್ಟಿ? ಜೀರೋ ಬ್ಯಾಲೆನ್ಸ್, ರೊಕ್ಕ ಇಲ್ಲ. ಎಲೆಕ್ಟ್ರಿಸಿಟಿ ಫ್ರೀ. ಎಲೆಕ್ಟ್ರಿಸಿಟಿ ಯಾರ ಕರೆಂಟ್ ಬಿಲ್ ತುಂಬ್ತೀರಿ ನೀವು? ಯಾರು ತುಂಬವ್ರ ಕೈ ಮೇಲೆ ಮಾಡ್ರಿ. ಕರೆಂಟ್ ಬಿಲ್ ತುಂಬವ್ರ ಕೈ ಮಾಡ್ರಿ. ಕರೆಂಟ್ ಬಿಲ್ ತುಂಬವ್ರ ಕೈ ಮೇಲೆ ಮಾಡ್ರಿ. ಒಂದು ಇಲ್ಲ, ಎಲ್ಲಾರ್ಗೂ ರಿಯಾಯಿತಿ ಆಗಿದೆ. ಬಸ್ ಎಲ್ಲಾರ್ಗೂ ಆಗಿದೆ. ಹೆಣ್ಮಕ್ಳಿಗೆ ಗಂಡಸು ನೋಡ್ತಾ ಇದಾರೆ ನಮ್ಮ ಮುಖ ನೋಡಿ, ಎಲ್ಲ ಹೆಣ್ಮಕ್ಳು ಮಾಡ್ತಾ ಇದಾರೆ. ನಮ್ಮ ಮೇಲೆ ಏನು ನಮಗೂ ಏನು ಮಾಡ್ತಾ ಇಲ್ಲ. ಇಲ್ಲ ಇಲ್ಲ ಇಲ್ಲ, ಹೆಣ್ಮಕ್ಳು ಯಾಕೆ ಮಾಡಿದ್ರೆ ಅಂತ ಕಂಪ್ಲೇಂಟ್ ಮಾಡಿದ್ರೆ ಇವ್ರು ಜೀವಂತ ಇರುವುದಿಲ್ಲ ಮನ್ಯಾಗ. ಹೆಣ್ಮಕ್ಳು ಬಿಡ್ತಾರೆ ಕಂಪ್ಲೇಂಟ್ ಮಾಡಿದ್ರೆ. ಹಾಗಾಗಿ ಕಾಂಗ್ರೆಸ್ ಯಾವಾಗಲೂ ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ಯುವಕರ ಪರವಾಗಿ, ರೈತರ ಪರವಾಗಿದೆ. ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಭಾರತ ದೇಶದಲ್ಲಿ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದ್ರೆ, ಇಂಡಿಯಾ ಗಠಬಂಧನ್ ಸರ್ಕಾರ ಬಂದ್ರೆ ಬರಗಾಲ ಅದೇ, ರೈತರು ನಮ್ಮ ಕಷ್ಟದಲ್ಲಿದ್ದಾರೆ, ಬೆಳೆ ಬರ್ತಾ ಇಲ್ಲ, ಬೆಳೆ ಬಂದ್ರೆ ಅದಕ್ಕೆ ದರ ಸಿಗುವುದಿಲ್ಲ, ಎಂ ಎಸ್ ಪಿ ಸಿಗುವುದಿಲ್ಲ, ಆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಬಹಳ ದೊಡ್ಡ ಹೋರಾಟ ಮಾಡಿದ್ರು ದಿಲ್ಲಿ ರೈತರು, ಹರಿಯಾಣ ಪಂಜಾಬ್ ರೈತರು. ಹಾಗೆ ಅದ್ರ ಬಗ್ಗೆ ಒಂದು ಕಾಯ್ದೆ ಮಾಡ್ತಂದಿದ್ರು. ಮೋದಿ ಅವರು ಕೊಟ್ಟಿಲ್ಲ ಕಾಯ್ದೆ ಮಾಡಿ. ನಮ್ಮ ಪಕ್ಷ ಹೇಳಿದೆ ನಾವು ಅದ್ರ ಬಗ್ಗೆ ಕಾಯ್ದೆ ಮಾಡ್ತೇವೆ. ಅಷ್ಟೇ ಅಲ್ಲ, ಎಲ್ಲಾ ರೈತರ ಬೆಳೆ ಸಾಲ ಮನ್ನಾ ಮಾಡ್ತೇವೆ ಅಂತ ಹೇಳಿದಾರೆ. ಎಲ್ಲಾ ರೈತರ ಬೆಳೆ ಸಾಲ ಮನ್ನಾ ಮಾಡ್ತೇವೆ. ಹಾಗಾಗಿ ತಾವೆಲ್ಲರೂ ವಿಚಾರ ಮಾಡ್ಬೇಕು. ಒಂದ್ ಕಡೆ ಐದು ಗ್ಯಾರಂಟಿ, ನಾವು ಗ್ಯಾರಂಟಿ ಕೊಟ್ಟಾಗ ಮೋದಿ ಸಾಹೇಬರು ಗ್ಯಾರಂಟಿಗಳ ಚಾಷ್ಟೆ ಮಾಡಿದ್ರು. ಯಾವ ಗ್ಯಾರಂಟಿಗಳು ಇವು? ಸುಳ್ಳು ಹೇಳ್ತಾರೆ, ಸತ್ಯಕ್ಕೆ ದೂರವಾದ ಮಾತು ಹೇಳ್ತಾರೆ ಅಂತ ಬಿಜೆಪಿ ನಾಯಕರು ಹೇಳಿದ್ರು. ಈಗ ಗ್ಯಾರಂಟಿಗಳು ಅನುಷ್ಠಾನ ತಂದಿದ್ದೇವೆ. ಈ ಮೋದಿ ಸಾಹೇಬರು ಹೇಳ್ತಾರೆ, ಈ ಮೋದಿ ಕಿ ಗ್ಯಾರಂಟಿ ಹೈ. ಕೇಳ್ತೀರ ಟಿವಿ ಮೇಲೆ? ಕೇಳ್ತೀರಿಲ್ಲೋ? ಹೇಳ್ರಿ, ಮಾತಾಡು.
ಏನ್ ಹೇಳ್ತಾರೆ? ಈ ಮೋದಿ ಗ್ಯಾರಂಟಿ ನಮ್ಮ ಶಬ್ದ ಕಳ್ತನ ಮಾಡಿಕೊಂಡು ಮೋದಿ ಸಾಹೇಬರು ಯಾವ ಗ್ಯಾರಂಟಿ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತಿದ್ರು, ಅವರ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ರೋಡ್ ಶೋ ಇತ್ತು ಮಂಗಳೂರಲ್ಲಿ, ಮೈಸೂರಲ್ಲಿ ಸಭೆ ಇತ್ತು, ಅಲ್ಲಿ ಪುನಃ ಅದೇ ಹೇಳಿದ್ದಾರೆ, ಈ ಮೋದಿ ಕಿ ಗ್ಯಾರಂಟಿ ಹೈ. ಬಿಜೆಪಿ ಪಕ್ಷದ ಗ್ಯಾರಂಟಿ ಅಂತ ಹೇಳುದಿಲ್ಲ, ಎನ್ ಡಿ ಸರ್ಕಾರದ ಗ್ಯಾರಂಟಿ ಅಂತ ಹೇಳುದಿಲ್ಲ. ಡಿಕ್ಟೇಟರ್ಶಿಪ್. ನಾ ಇದ್ರೆ ಎಲ್ಲ, ನಾ ಇಲ್ಲ ಅಂದ್ರೆ ಏನೂ ಇಲ್ಲ. ಈ ಐದು ಗ್ಯಾರಂಟಿ ನಾವು ಕೊಟ್ವಿ, ಅದು ಸಲ.